ತಿರ್ಗಾ ಮುರ್ಗಾ ಗುಡ್ಡನ ಇಲ್ಲೇ ನೋಡ್ರಿ ದೇವತೆ ನಮ್ಮ ಊರಾಗ ಒಳಗೆ ದೇವ್ ದೇವ್ರ ಹೊರಗೆ.
ಲಾಗ್ ಮಾಡತ್ತಾರ ಬರೀ ಟಾಟಾ ಮಾಡು.
ಅಯ್ಯೋ, ಇಪ್ಪತ್ತು ರೂಪಾಯಿ ಕಟ್ಟಿ ಏನೋ ನಂಗೆ ಮೂವತ್ತು ರೂಪಾಯಿ ಬಡ್ಡಿ ಕೊಡು ಅಂತಾನ.
ಅಲ್ಲೂ ಗಸ್ಟ್ ನಾವ್ ಇವತ್ತು ಅಲ್ಲಿ ಹೊಂಟವಪ್ಪ ಅಂದ್ರೆ ಅದ ಏನು ತಿರ್ಗಾ ಮರ್ಗ ಅದ ಗುಡ್ಡಕ್ಕೆ ಹೊಂಟವ ಬಿಡ್ರಿ. ತಿರ್ಗಾ ಮುರ್ಗಾ ಗುಡ್ಡನ ಗುಡ್ಡ ಆತ ನಮ್ದು ಬಳಿ, ಅಲ್ಲಿ ಹೋಗಂಗಿಲ್ಲ ಪಾಂಗಿಲ್ಲ. ನೋಡ್ರಿ ಹೆಂಗೈತಿ ಬಸ್ಸಿಕರ ನಮ್ಮೂರ್ದು.
ಜಲ್ಮಾ ಮುತ್ಯ ನೋಡ್ರಿ.
ಇಷ್ಟೇ ಜನ ಹೊಂಟವ ನೋಡ್ರಿ. ಇವತ್ತು ರಜೆ ಐತಿ, ಆದ್ರೆ ಯಾರು ಬಂದಿಲ್ಲ ಇವತ್ತು. ಯಪ್ಪ
ಕ್ರಿಸ್ಮಸ್ ಹಬ್ಬದ ಅದಕ್ಕ ಬರ್ಲಪ್ಪ.
ಕ್ರಿಸ್ಮಸ್ ಹಬ್ಬ ಆದ್ರೆ ನಮಗೆ ಕ್ರಿಸ್ಮಸ್ ಅಲ್ಲಲ್ಲ, ಅದು ಬೇರೆಯವರಿಗೆ, ಕ್ರಿಶ್ಚಿಯನ್ನರಿಗೆ. ಹಿಂಗೆ ಹಿಂಗೆ ಮಾಡ
ಬರೀ ಇಂಥದೆಯಾ.
ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಗ ಯಾರು ಇಲ್ಲ ಕ್ರಿಶ್ಚಿಯನ್.
ಯಾರಿಲ್ಲ.
The ಗಜಮಾ ಮುತ್ಯ ಇರ್ಬೇಕಪ್ಪ.
ಗೆಸ್ಮಾ ಮುತ್ತೆ ಅಲ್ಲದ ನೋಡ್ರಿ, ಇದೆಲ್ಲ ಕಾಣ್ತಾ ನಿಮ್ಗೆ.
ಗಜಮಾ ಮುತ್ಯ ಇವನ ನೋಡ್ರಿ, ಗಜಮಾ ಮುತ್ಯ,
ಏ
ಗಜಮಾ ಮುತ್ಯ.
ಕಾಣ್ತತೆ, ಯಾಕೆ ಕಾಣಲ್ಲ? ಹೊಂಟವ. ಇಲ್ಲೇ ನೋಡ್ರಿ ದೇವತೆ ನಮ್ಮ ಊರಾಗ ಒಳಗೆ ದೇವ್ ದೇವ್ರ ಹೊರಗೆ ದರ್ಶನ ಮಾಡ್ತೀರಿ ನೀವು ಇಲ್ಲಿ. ಬರ್ರಿ ಮತ್ತೆ ಬೇಕಂದ್ರೆ ನಮ್ಮೂರಾಗ ದೇವತೆ ಐತಿ ನೋಡ್ರಿ.
ನಿಜ ವಿಡಿಯೋ ಮಾಡತ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹೌದು ಹೌದು,
ಬರ್ಲಿ
ನೀನೆಲ್ಲ ಸುಳ್ಳ ಮಾಡ್ಕೊಂಬಿಟ್ಟೀನಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಂದಾನ್ರಿ ಅವ ಬ್ಲಾಗ್ನಾಗ, ಒಂದ ಬ್ಲಾಗ್ನಾಗ ಬಂದಾನ.
ಲಾಗ್ ಮಾಡತ್ತಾರ ಬರೀ ಟಾಟಾ ಮಾಡು. ಅಪರೂಪದ
ಹೊಡ್ಸಿ ಮಗನ ಬ್ಲಾಗಲೇ ಇದು ಬಾಕಿ.
ಅದು ಗೋಲಿ ಹಾಕೊಂಡು ಬಾ ಅಲ್ಲ ಲಾಗ್ ಮಾಡತ್ತ.
ಎಲ್ಲಿ ಗೋಲಿ ಹೋರಿ ಹೋರಿ. ನಮ್ಮ ಶಾಲೆ ನಮ್ಮ ಹೆಮ್ಮೆ. ಫಸ್ಟ್ ಬ್ಲಾಗ್ನಾಗ ನೋಡ್ರಿ ಇದಪ್ಪ ಅಂತ. ನಮ್ಮನೆ ಯಾವ ಪ್ಲೇಸ್ ಇಲ್ಲ ಬಿಡ್ರಿ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ರಂಡಿ ಕೊಡೋದತ್ತೈತಿ, ಹಿಂದೆ ಹಾಕ್ಯ ಮಾಡ್ತಾನ.
ಹೋಗಾಕ.
ಪಾನ್ ಪಾನ್
ಹತ್ತು ರೂಪಾಯಿ ಅದು ನೂರು ರೂಪಾಯಿ ನಾನು ತಂದು ಕೊಡ್ತೇನೆ, ಹತ್ತು ರೂಪಾಯಿ.
ಕಳಿತಾವಲ್ಲ ನಂಗೆ ಸಂಬಂಧ ಇಲ್ಲ ತಮ್ಮ.
ಸಂಘ ಸಂಘ ಹೊಡ್ದ್ರೆ
ನಂಗೆ ಸಂಬಂಧ ಇಲ್ಲ ತಮ್ಮ. ಹ್ಞೂ ಹೊಡ್ರೆ ನಂಗೆ ಗೊತ್ತಿದ್ದ ಬೇರೆ ಇಲ್ಲಪ್ಪ.
ನಂಗೆ ಗೊತ್ತಿಲ್ಲ ಅದು. ನಾ ಈಗ ಹೇಳ್ತೀನಿ, ನಾ ಹೆಂಗೆ ಕೊಟ್ಟೆ ಮನಿ ಬಂದು
ರೊಕ್ಕ ಹೆಂಗ್ ಒಗಿತಾರ ನೋಡ್ರಿ. ರೊಕ್ಕ ಬ್ಯಾಡಗೆ ಅವನ
ಥು, ನಿನ್ ಜನ್ಮಕ್ಕೆ ಹೋಗು.
ಅಷ್ಟ ನಂಗೆ ಗೊತ್ತಿಲ್ಲ.
ಒಳ್ಳೆ
ಇಸುನ್ ಮೇಲೆ ಬಂತು ಒಟ್ಟು ರೊಕ್ಕ ಅದ. ಎಷ್ಟು ಕೊಡ್ಬೇಕು ಈಗ?
ನಾನು ನಮ್ಮ ಮನೆಗೆ ಬರ್ತಾನಲ್ಲ, ತಾನ್ ಹಿಂಗ ಬೀಸುಗಿತ್ತ ನಾವು
ಹಾಂ,
ಅರ್ಥ ಆಯ್ತು ಅನ್ಸುತ್ತೆ.
ಅಂತ.
ಆ ರೊಕ್ಕ ತಗೊಂಡ ನಾನು
ಹ್ಮ್
ಸಂಘ ಮಾಡಿರ್ತೀರಿ ನೋಡ್ರಿ ಅವ್ರು.
ಆ ರೊಕ್ಕ ಹೆಂಗೆ ಕಟ್ಟಿದ ಹಂಗೆ ಸೈನ್ ಮಾಡಿ ತಕೋಬೇಕು ನಾ ಈಗ.
ಚಾ ಎಷ್ಟು ಇಸ್ಕೊಂಡು ಹೋದ್ಲಿ ಅವತ್ತ ಹರ್ಷಿ?
ಇನ್ನೂ ಹತ್ತು ರೂಪಾಯಿ ಕೊಟ್ಟಿಲ್ಲ ಅಂತ.
ಓ ಸೊಮ್ಮೆ ಅದನಲ್ಲ, ಐವ ಇಪ್ಪತ್ತು ರೂಪಾಯಿ ಕಟ್ಟಿ ಹೇಳ ನಂಗೆ ಮೂವತ್ತು ರೂಪಾಯಿ ಬಡ್ಡಿ ಕೊಡು ಅಂತಾನ.
ಹ್ಞೂ, ನಾ ಒಂದು ವರ್ಷ ಮಾಡಿದ್ದಂತಲ್ಲ ನಿನ್ ರೊಕ್ಕ ಕೊಡಕ.
ಹ್ಮ್ ಓ ಜಾವತಿಗೆ ಇಸ್ಕೊಂಡವ ಜಾವತಿ ಅಂತ ನೋಡಿ ಹೊಂಕಣ ಜಾತ್ರೆಗೆ
ಜಾಸ್ತಿ ಇಸ್ಕೊಂಡವ. ಹಾಂ
ನನ್ನಿಂದ ಆಗಿದ್ದದು.
ಮತ್ತೆ ಹೊಂಕಣ ಜಾತ್ರೆ ಬಂದ್ರು ಕೊಟ್ಟದಿಲ್ಲ.
ನಾ ಹೆಂಗೆ ಮೂವತ್ತು ರೂಪಾಯಿ ಸ್ಕಂದ್ಯಾ ಹರ್ಷ ಕೊಡಕ ನಿಮ್ಮ ಕೈ ಬಿಟ್ಟಿದ್ದೆ, ಆ ನಿಮ್ಮ ಕೈ ಇನ್ನೂ ಕೊಟ್ಟಿಲ್ಲ.
ಹಾಂ ಹಾಂ.
ಕೊಟ್ಟ
ಕೊಟ್ಟು ಯಾವಾಗ
ಕೊಟ್ಟು
ಈ ಕಟ್ಟಿ ಮಾಡ್ಸ್ಯಾರ, ಕಟ್ಟ್ಯಾಗ ಒಂದಿನ ನೀರು ಬರ್ಲಿದ್ ನೋಡಿ ನೋಡ್ರಿ. ನಾವು ಒಂದು ಸಲ ಅವನ ಬಂದತ್ತ ತೋಟ ತಕೊಂಡಿದ್ವಿ ನಾವು ಎಲ್ಲ ನೆಗ್ಗಿ.
ಎಲ್ಲ ನೆಗ್ ಬಿಟ್ಟಾವ.
ನಾವು ಇದ್ದಾಗಿತ್ತಪ್ಪ ಇದು ಓಪನ್ ಇತ್ತ, ಈಗ ಏನಿಲ್ಲ ನೋಡ್ರಿ ಇಲ್ಲಿ. ಹುಡ್ರಿ ಎಲ್ಲಿ ತೊಕೊಂತಾರ ಈಗ?
ಇಲ್ಲೊಂದು ಡ್ರಮ್ ಇಡ್ತಾರೆ.
ನೀರ್ ಹಾಕ್ತಾರ ಹಾಗೆ.
ಇಲ್ಲೊಂದು ಗುಂಡಿ ಐತ್ರಿ, ಅದ ತೊಕೊಂತಾರ ಅಂತ ನೋಡ್ರಿ ತಾಟ್. ಈ ನೆಲ್ಲಿನ ಏನೆಲ್ಲ ಉಪಯೋಗ ಇಲ್ಲ, ಎಲ್ಲ ಹೋಗ್ಬಿಟ್ಟೈತಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮನೆ ಮನೆ ಗಂಗೆ ಬಂದು
ಮನೆ ಮನೆ ಗಂಗೆ ನೋಡ್ರಿ ಇದು. ಇದು ಬಂದೆಲ್ಲ.
ಮನೆ ಚಲೋ
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹ್ಞೂ,
A few moments later.
ಸುಮ್ಮನೆ ಅಲ್ಲ ಅಲ್ಲಿ ಹೋದಾಗ್ಲ ಎಂಥದ ಕಾಡಿಗೆ ಎಂಥ ಹೆಸರಿಟ್ಟಿದ್ರಲ್ಲಿ
ಕತ್ರಿ ಕೊಪ್ಪ ಕಾಡು
ಕತ್ತಿರಿಕೊಪ್ಪ ಕಾಡ ಅಂತ ನೋಡ್ರಿ. ಆ ಬೋಳಣ್ಣೆ ಹೋಗಿದ್ರು ನೋಡ್ರಿ ಅವತ್ತು ನಾವು.
ಅಲ್ಲಲ್ಲ, ಈ ಕಡೆ ಅದ.
ಹಾಂ, ಹೊಳಿ ಹತ್ರನ ಅಲ್ಲಿ ಒಂದ್ಸಲ ಹೋಗ್ಕೋರಿ, ಕತ್ತಿರಿಕೊಪ್ಪದ ಕಾಡ ಅಂತ ನೋಡ್ರಿ. ಅಲ್ಲಿ ಒಂದ್ಸಲ ಬ್ಲಾಗ್ ಮಾಡ್ಕೊಂಡ್ ಬರ್ತಾ ಹೋಗಿ.
ಮಸ್ತ್ ಅದಾವ್ರಿ ಮರ ಗಿರ.
ಮರ ಗಿರಲ್ಲ, ಮಕ್ಕಳಿಗೆ ಕಡೆಗೆ ಹೋಗಕ್ಕೆ ಭಾರಿ ಇರ್ತೈತೆ ನೋಡ.
ಕವಳಿ ಬಿಟ್ಟಾಗ
ಕೌಳಿ ಏನ್ ಬಿಟ್ಟಾವಂತ್ಲೇ, ಕೌಳಿ ಏನ್ ಬಿಟ್ಟಾವಂತ ಹೂ ಬರೋತ್ ನೋಡು.
ಹ್ಮ್ ಹೋಗೋಣ
ಹೋಗೋಣಂತಾರಿ ಕೌಳಿಣಿಗೆ.
ಭಾನುವಾರ
ಆತ್ ಬರ್ರಿ ಹೋಗೋಣಂತ.
ಬಲೆ ಹರಿದಿದ್ದು ಬಿಡು.
ಪರ್ಕೆ ಅಂದ್ರು ಸಿಕ್ಕು ನೋಡ್ರಿ ಎಲ್ಲ.
ಒಂದ್ ಚೀಲ ಓದಿಲ್ಲ, ಏನು ಓದಿಲ್ಲ.
ನೋಡ ಚೀಟಿ, ಏಯ್ ಚೀಟಿ.
ಹ್ಞೂ, ಅವು ಕೌಳಿ ಹಣ್ಣು ಹೆಂಗಿರ್ತಾವ ಗೊತ್ತಿ? ಸಿರ್ಕಿ ಹಣ್ಣು ಹಂಗಿರ್ತಾವ, ದಪ್ಪ ಇರ್ತಾವ, ಆದ್ರೆ
ಸಿಹಿ ಇರ್ತಾವ್ರಿ.
ಸಿಹಿ ಇರ್ತಾವ ಮಾತ್ರ, ಮಸ್ತ್ ಇರ್ತಾವ ಮಾತ್ರ.
ಅದೇ
ಏ ಸರ್ಲಿ ಮರೆ, ಏ ಸರ್ಲಿ ಊಟ
ಏನು ತಿನ್ನಲ್ಲ ಜಗತ್ತು ನೋಡ್ರಿಲ್ಲಲ್ಲ.
ಸರ್ಲಿ. ಬರೀ ಇಂಥದೆಯಾ?
ಮ್ಯಾಗ ಗುಡಿಕ್ ಒಂದ್ ಇದು ನೋಡ್ಬೇಕಂದ್ರ ಮತ್ತೆ
ಏನು ಮಿಷನ್ ಮಿಷನ್ ನೋಡೋಣ ಅಂತ ನಡಿ. ಇಲ್ಲಿ ಹರ್ಕೊಂಡಲ್ಲ ಬರ್ರಿ, ನಿಮಗೆ ಮ್ಯಾಲ ಸಿಗ್ತಾವ್ರ ಬರ್ರಿ. ಸಿರ್ಕೊಂಡು ಗಿರ್ಕೊಂಡು ಹರ್ಕೊಂಡು ಸ್ವಲ್ಪ ಹೊತ್ತು.
A few moments later.
ಈಗ ನೋಡ್ರಿ ನಾವಂತೂ ಪರ್ಕೆಣೆಲ್ಲ ಹರ್ಕೊಂಡು ಸಿಸ್ಟಮ್ ಎಲ್ಲ ಕೊಡ್ತಾವೆ. ಪರ್ಕೆಣ್ ನೋಡ್ರಿ ಹೆಂಗದಾವ ಇಲ್ಲಿ, ಬರೋಬ್ಬರಿ ಅದಾವ ಪರ್ಕೆಣ್ ನೋಡ್ರಿ.
ಇಲ್ಲಿ ನೋಡ್ರಿ,
ಕಿಸೆ ಕಿಸೆ ಕಂಪ್ಲಿ ಹರಿದವ್ರಿ.
ಪರ್ಕೆಣ್ ಬರೋಬ್ಬರಿ ಹರ್ದವ ಮಾತ್ರ ಪರ್ಕೆಣ್.
ರಬ್ಬರ್ ಹರ್ದವ್ರಿ.
ನಾನು ಕಿಸ್ತಾಗದಾವ, ನಾನು ಕಿಸ್ತಾಗದಾವ
ಇವ್ ಜಾಸ್ತಿ ಹರ್ದಿಲ್ಲ ನೋಡ್ರಿ.
ನೋಡ್ರಿ, ಇನ್ನೂ ಅದಾವ್ರಿ ಇಲ್ಲಿ, ಇನ್ನೂ ಅದಾವ್ರಿ ಇಲ್ಲಿ.
ನೋಡ್ರಿ ಇಲ್ಲಿ ಕಿಸ್ತಾಗದಾವ.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು
ಕಿಸ್ತಾ ಮಾತ್ರ ಬಲಿ ಹರ್ದ ಬಿಡ್ರಿ.
ಇಷ್ಟಾವ ಮರ.
ಬಿಟ್ಟಾವ ಇನ್ನ.
ಏ ವಾ,
ಬರೋಬ್ಬರಿ ಅದಾವ ನೋಡ್ರಿ, ಬರೋಬ್ಬರಿ ಇಲ್ಲಿ ನೋಡ್ರಿ ಎಷ್ಟು ಅದಾವ ಇಲ್ಲಿ.
ಎಲ್ಲ ಉರ್ತೈತಿ ಅದ. ಆದ್ರ ಸಿಗಲ್ಲ ಅವು.
ಸಿಗಲ್ರಿ, ಆದ್ರೆ ಮುಳ್ಳು ಇರ್ತಾವ್ರ ಭಾಳ. ಅಲ್ಲಿ ಒಂದು ಹರಿನ ಬಗ್ಸಿದ್ದೆ ಹಂಗಾಗಿ ಒಟ್ಟು. ಏ ಇನ್ನ ನಾ ಕರಿತೀನಿ ನಿನ್ನ ಅಪ್ಪನಾರ ಒಂದು ಹತ್ರ ಕುಂತು ಹರಿದ್ರಿ ಇಷ್ಟೊತ್ತ ಇಸ್ವ
ಯಾಕವ್ವ?
ಹರ್ದಾನೆ.
ಮುಕ್ಳೇರ ಹರಿತಿದ್ ನೋಡ್ರಿ.
ಏ ಸಾಕು ನಮ್ಮ ತಂಗಿಗ ಅದು.
ಸಾಕು ಬರ್ರಿ ಹೊಂಟ ಬರಬ್ರಿ ಹರ್ಕೊಂಡು ಹೊಂಟ ನೋಡ್ರಿ. ಯಾಕೆ ಮ್ಯಾಲ ಗುಡ್ಡ ಹತ್ತಂಗೆ ಹಾಕೊಲ್ದು ಸುಸ್ತಾಗ್ಬಿಡೋದು ನೋಡ್ರಿ ಬರಬ್ರಿ. ಯಾಕೆ ಇವತ್ತು ಸೈಕಲ್ ಹೊಡೆ ಸುಸ್ತಾಗ್ಬಿಟ್ಟನ್ ಬರಬ್ರಿ. ಎಷ್ಟು ಕಿಲೋಮೀಟ್ರ್? ಏಳು ಕಿಲೋಮೀಟ್ರ್ ಅಲ್ಲ ತಿಳುವಳಿ.
ಇಲ್ಲ ಪೂಲ್ ಅಂತ ಅಷ್ಟು ಏನ ನಮ್ ಕಡೆ ಹಂಗಂದ್ರ ಆರ್
ಹ್ಞೂ ಪೂಲ್ ಅಂತಾರ ಪೂಲ. ಹನ್ನೆರಡು ಕಿಲೋಮೀಟ್ರ್ ಸೈಕಲ್ ಹೊಡೆದ ನೋಡ್ರಿ ಇವತ್ತು ನಾನು.
A few moments later.
ಹಿಂಗೈತೆ ನೋಡ್ರಿ ಇಲ್ಲಿ ಹೆಂಗೆ ಕಾಣ್ತೈತಿ.
ದೇವ್ರ ಬರ್ತದ ನೋಡ್ರಿ ಇದು.
ನೀನಿಲ್ಲದೆ ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದನೂದುವ.
ಮುಖಂಬರ್ರಿ ಮನೆ ಕಡೆ ಹೋಗೊಂಬರ್ರಿ ಆರಾಮ್ಸೆ. ಇಷ್ಟು ಮನೆಗೆ ಹೋಗ್ಬರ್ರಿ, ಮನೆಗೆ ಹೋಗಿ ಸಿಕ್ಕಂತ ಬರ್ರಿ. ಇವ್ರು ಇರೋದು ಭಾರಿ ಜಗಳ ನೋಡ್ರಿ. ಇವ್ರದ್ದು ಇವ್ರ ಜಗಳ, ಇವ್ರ ಬಾರಿ ಜಗಳ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೆಂಗದಾರ?
ಟೈಮ್ ಎಷ್ಟಾಗೈತೆ ನೋಡ.
ಟೈಮ್ ಈಗ ಐದು ಮೂವತ್ತೈದು ಆಗೈತೆ ನೋಡ.
ಕರೆಕ್ಟ್ ಮಾತಾಡತ್ತೆ ಈಗ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಆನ್ ಮಾಡ ಬರ್ರಿ.
ಜಿಮ್ ಮಾಡಾತ.
ಅವ ಜಿಮ್ ಮಾಡ್ಯಾನ್ರಿ, ಜಿಮ್ ಮಾಡ್ತಾನ ಈಗ. ಅವನು ಎತ್ತೋ ಮಾಡ್ಯಾನ ಬರ್ರಿ, ತೋರಿಸ್ತಾನ ಹೆಂಗೆ ಮಾಡ್ಯಾನ.
ಆ ಬಾ ಬಾ ಬಾ, ಇದೇನ್ಲಿ
ಅಯ್ಯಪ್ಪ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ರಿ, ಇವ ಎತ್ತ ನೋಡ್ರಿ, ಇದನ್ನ ಎತ್ತನ್ರಿ ಇದ್ ನೀವ. ಅದಕ್ಕೆ ಎಷ್ಟು ಚೀಲ ಬೇಕೊತ್ತ ಇದನ್ನ ಅದಕ್ಕೂ ದೊಡ್ಡದ್ ಮಾಡ್ಯಾನ.
ಶಾಲೆಂದ ಹೆಣ ಆಯ್ತು ಬಿಳಿ ಅದ ಗಾಳಿಗೆ ಹೋಗತ್ತೆ ಏನ್ ಕಟ್ಟಿ.
ಟವರ್ ಕಂಬ ಐತಿ, ಏಟ್ ಬೇಕಾಟ್ ನೆಟ್ವರ್ಕ್ ನಮಗೆ.
ಹೆಂಗ್ ಕಾಣ್ತೈತ್ ನೋಡ್ರಿ ನಮ್ಮೂರ.
ನೆಟ್ವರ್ಕ್ ಮಾತ್ರ ಬರೋಬ್ಬರಿ ಬರುತ್ತೆ. ಟವರ್ ಕಂಬ ತಳಗೈತಿ, ಅಲ್ಲಿ ಮನಿ ಇಲ್ಲೇ ಟವರ್ ಕಂಬ.
ದ್ವೇಷ ಇದು ರೀ, ನಾವು ಕಟ್ಟಿರೋ ದ್ವೇಷ ರೀ ಇದು.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ, ಉಸಿರಿಲ್ಲ. ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ, ನಿನ್ನ.
ಇಲ್ಲ ಅಷ್ಟ ಅಂತ ನೋಡ್ರಿ ನಮ್ಮ ಓಣಿ
ಮುಂದಿನ ಗಾಡಿ.
ಕಮ್ತಾ ಮಾಡ್ತಾರ ನೋಡ್ರಿ, ಬರೋಬ್ಬರಿ ಕಮ್ತಾ ಇವ್ರದ. ಹೋಗ ನೋಡ್ರಿ, ನಾವೆಲ್ಲ ಸಿಸ್ಟಮ್ ಈಗ ಊಟದಿಂದ ಬಂದು ಎಲ್ಲ ಮಾಡಿ ಎಲ್ಲ ಸಿಸ್ಟಮ್ ಎಲ್ಲ ಬಂದ್ವಿ. ಒಂದ್ ಸ್ವಲ್ಪ ಕೆಲಸ ಐತ್ರಿ, ಕೆಲಸ ಮುಗಿಸ್ಕೊಂಡು ಸಿಗ್ತಾವ ಬರ್ರಿ ನಿಮಗೆ.